ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಇಪ್ಪತ್ತು ಸಾವಿರ ಹೇಳ್ತಿದ್ದೀನಿ.
ಇಪ್ಪತ್ತು ಸಾವಿರ. ಅಲ್ಲಿ ಮಾಡೈತಾ?
ನಾಲ್ಕಲ್ಲಿ ಮಾಡಿ.
ಹಾ,
ನೋಡ್ಕೊಳಪ್ಪ ಎಲ್ಲ. ಏ ವಿಡಿಯೋ ಮಾಡಲ್ಲ ತಗೊಂಬರೋ.
ನಾಲ್ಕಲ್ಲ ಐತೆ. ಏ ತೋರ್ಸೋಣ ತೋರ್ಸೋಣ ನಾಲ್ಕಲ್ಲು.
ಏ ವಿಡಿಯೋ ಮಾಡ್ಲಿ, ಅಲ್ಲೂ ತೋರಿಸ್ತಲೆ ವಿಡಿಯೋಕ್ಕೆ.
ಹಾ,
ಹಾ, ನಾಲ್ಕಲ್ಲಾಗೈತ್ ನೋಡು.
ನಾಲ್ಕಲ್ಲಾಗೈತೆ. ಮರಿ ಚೆನ್ನಾಗ್ ಸಾಕಿದ್ದೆ ಕಣ.
ಏ ಬೆಂಕಿ ಪಟ್ಲೆ.
ಬೈ ಕ್ಲಾಸ್. ಇಪ್ಪತ್ತು ಸಾವಿರ ರೂಪಾಯಿ.
ಹಾ, ಇಪ್ಪತ್ತು ಸಾವಿರ.
ಯಾವ ಊರಣ್ಣ?
ಬೆಣ್ಣೆ.
ಬೆಣ್ಣೆಹಳ್ಳಿ, ಬೆಣ್ಣೆಹಳ್ಳಿ, ಜಗಳೂರು ತಾಲೂಕು ಬೆಣ್ಣೆಹಳ್ಳಿ.
ಬೆಣ್ಣೆಹಳ್ಳಿ, ಜಗಳೂರು ತಾಲೂಕು. ನೋಡ್ರಿ, ಇಪ್ಪತ್ತು ಸಾವಿರ ರೂಪಾಯಿ ಚೆನ್ನಾಗೈತೆ. ಇಪ್ಪತ್ತು ಸಾವಿರ ರೂಪಾಯಿ.
ಇಲ್ಲ, ಊರಾಗ ಕೇಳಿದ್ರೆ ಇಪ್ಪತ್ತು ಸಾವಿರ ಕೊಡಲ್ಲ, ಕೊಡಲ್ಲ. ಇಲ್ಲಿ ಇಪ್ಪತ್ತು ಸಾವಿರ.
ಮಾತಾಡು. ಕೇಳಿ ಹೇಳ್ಬೋದು.
ಅಣ್ಣ, ನೀನೇ ಸಾಕಿದ್ದ ಮನೆ ಹತ್ರ?
ಹೋಗೋಣ, ಮನೆ ಹತ್ರ ಸಾಕಿ.
ಮನೆ ಸಾಕಿದ್ದು. ಹ್ಮ್. ವಾರ ವಾರ ಬರ್ತೀರಾ?
ಹಾ, ಬರ್ತೀವಿ, ವಾರ ವಾರ ಬರ್ತೀವಿ.
ಬರ್ತೀರಾ? ಇಂಥವೇ ಮ ತಗೊಂಬರೋದು.
ಹಾ, ಇಂಥದ್ದು.
ಹ್ಮ್. ಒಂದಾಲಿ ಎರಡಾಲಿ ತಂದೆ ತರ್ತಾರೆ. ಅವ್ರು ಮಾತಾಡ್ತೀನಿ ಮೇಕೆ ಮರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ ಮರಿ?
ಅಣ್ಣ, ಆರು ಸಾವಿರದಂಗೆ ಹೇಳ್ದು ಒಂದೊಂದು.
ಒಂದೊಂದು ಆರು ಸಾವಿರ ರೂಪಾಯಿ.
ಒಂದೊಂದು ಆರು ಸಾವಿರ.
ಯಾವ ಊರಣ್ಣ?
ಅದೇ ಇಟ್ಕೊಳ್ಬೇಕು ಅಣ್ಣ, ಕೋಲಾರ.
ಹಾ ಹಾ ಹಾ. ಈ ಮಾರ್ಕೆಟ್ ಬಿಟ್ರೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಶೇರೂರು ಹೋಗ್ತೀವಿ, ಅಮ್ಮನಗಾಡ, ಬಸವನಬಾಗೇವಾಡಿ,
ಹಾ ಹಾ. ಆಮೇಲೆ ಇದು ಯಾವ್ದೋ ಕೂಡ್ಲಿಗಿನ ಮುಂಚೆ ಸಿಗುತ್ತಲ್ಲ, ಅಲ್ಲೂ ಹೋಗ್ತೀರಾ?
ಕೋಲಾರ ಹೋಗ್ತೀವಿ. ಹಾಂ ಹಾಂ ಹೋಗ್ತೀವಿ. ಎಮ್ಮೆ ಬೊಮ್ಮನಹಳ್ಳಿ.
ಹಾ ಹಾ.
ನೀನು ಕಾಸು ಕೊಡ್ತಾರೆ.
ಏನ್ ರೇಟ್ ಹೇಳ್ತೀರಣ್ಣ?
ಇಪ್ಪತ್ತೆರಡು ಸಾವಿರ.
ಇಪ್ಪತ್ತೆರಡು ಸಾವಿರ ರೂಪಾಯಿ ಒಂದು.
ಎರಡು.
ಎರಡು. ಹೆಣ್ಣ ಗಂಡ ಇವು?
ಹೆಣ್ಣು.
ಹೆಣ್ಣು. ಇಪ್ಪತ್ತೆರಡು ಸಾವಿರ ರೂಪಾಯಿ ಎರಡು ಅಂತ ನೋಡಿ. ಹೆಣ್ಣು ಮರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ, ಹದಿನಾಲ್ಕು ಸಾವಿರ ಹೇಳಿದೆ.
ಎರಡು ಸೇರಿ? ಎರಡು ಸೇರಿ. ಎಣ್ಣ ಅದು?
ಇದು ಇದು ಹೆಣ್ಣು, ಇದು ಮರಿನೂ ಎಣ್ಣೆ.
ಎರಡು ಎಣ್ಣೆ.
ಎರಡು ಎಣ್ಣೆ. ಹಾ ಹಾ. ಎರಡು ಸೇರಿ ಹದಿನಾಲ್ಕು ಸಾವಿರ. ಏನ್ ರೇಟ್ ಹೇಳ್ತೀಯ ಅಣ್ಣ?
ಇದೇ ಮಾತು ಮಾಡ್ಬೇಡ್ರಿ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತೀಯ?
ತೊಂಬತ್ತು ಸಾವಿರ.
ಹತ್ತೊಂಬತ್ತು ಸಾವಿರ ರೂಪಾಯಿ ಒಂದು.
ಮೂರು ಮೂರು ಹೇಳೋದು.
ಮೂರು ಆದ್ರೆ?
ಮೂರೇ ಮತ್ತೆ ಹತ್ತೊಂಬತ್ತು ಸಾವಿರದಿಂದ ಅವ್ರು ಅವ್ರು ಕೇಳಿದ್ದಲ್ಲ, ಅವ್ರು ಎರಡು ಕೇಳಿದ್ರು.
ಹಾ ಹಾ.
ಅಣ್ಣ ಎಲ್ಲ ಎಷ್ಟು ತಿಂಗಳು ಮರಿ ಅಣ್ಣ? ಎಷ್ಟು ತಿಂಗಳವು? ಎಲ್ಲ ಎರಡೆರಡು ಅಲ್ಲಾಗಿದಾವೆ. ಏ ಏ ಲೈವ್ ಅಲ್ಲ, ಸಾಯಂಕಾಲ ಹಾಕ್ತೀನಿ ಬಿಡು. ಹತ್ತೊಂಬತ್ತು ಸಾವಿರ ರೂಪಾಯಿ ಒಂದಂತ ನೋಡ್ರಿ, ಒಂದು ಹತ್ತೊಂಬತ್ತು ಸಾವಿರ ರೂಪಾಯಿ. ಮೂರ್ ಇದಾವೆ, ಚೆನ್ನಾಗಿದಾವೆ, ಚೆನ್ನಾಗಿ ಸಾಕಿದಾರೆ ನೋಡ್ರಿ. ಮರಿ ಗಟ್ಟಿ ಇದಾವೆ, ಗಟ್ಟಿ ಮರಿ ಚೆನ್ನಾಗಿದಾವೆ. ನೀವೇನ್ ರೇಟ್ ಹೇಳ್ತೀರಿ ಯಜಮಾನ್ರೆ?
ಅವು ಹನ್ನೊಂದುವರೆ ಹಂಗೆ ಹೇಳಿ.
ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಇವು.
ಹಾ ನೋಡಪ್ಪ, ಮೂರು ಹಾ ಹನ್ನೊಂದುವರೆಗೆ.
ಯಾರ ಗೇಟ್ ಒಳಗ್ ಕೂಡ ಹಾಕ್ಬಿಟ್ಟಿದ್ದಾರೆ. ವ್ಯಾಪಾರ ಆಗಿದಾವೆ ನಾವು ಪಾಲೆ, ಚೆನ್ನಾಗಿದಾವೆ ಪಡ್ಲಿಗಳು. ಗೇಟ್ ಒಳಗ್ ಕೂಡ ಹಾಕಿದ್ದಾರೆ, ವ್ಯಾಪಾರ ಆಗಿರೋ ಇರ್ಬೇಕು ಅನ್ನಿಸ್ತದೆ. ಯಾರು ಇಲ್ಲ ಇಲ್ಲಿ. ಏನ್ ರೇಟ್ ಅಣ್ಣ ಮರಿಗಳು?
ಒಂಬತ್ತು ಸಾವಿರ ಹಂಗೆ.
ಒಂಬತ್ತು ಸಾವಿರ. ಯಾವ ಊರಿಂದ ಅಣ್ಣ?
ಅರ್ಜುನ್ ಚಿನ್ನಹಳ್ಳಿ.
ಆ ಆಜಿ
ಅರ್ಜುನ್ ಚಿನ್ನಹಳ್ಳಿ. ಅರ್ಜುನ ಚಿನ್ನಹಳ್ಳಿ.
ಹಾ, ಎಲ್ಲಿ ಬರುತ್ತಣ್ಣ? ಜಗಳೂರು ಹತ್ರನಾ?
ಚಿತ್ರದುರ್ಗ.
ಚಿಕ್ಕಜೋಗಿ. ವಾರ ವಾರ ಬರ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತೀರಾ? ಎರಡು ಜೊತೆ ಮೂವತ್ನಾಲ್ಕು ಸಾವಿರ. ಅಲ್ಲಿ ಮಾಡಿದಾವೆ ಅಲ್ಲೂ ಇನ್ನೇ ಇಲ್ಲ. ಮೂವತ್ನಾಲ್ಕು ಸಾವಿರ ರೂಪಾಯಿ ಜೊತೆ ಹೇಳ್ತಿದಾರೆ ನೋಡ್ರಿ ಈ ವಾರದ ಮಾರ್ಕೆಟ್. ಇನ್ನ ಅಲ್ಲಿ ಮಾಡಿಲ್ಲ. Chandravalli Express.
ಹ್ಮ್ ಓಕೆ, ಮಾಡಿದ್ರಲ್ಲ ಲೇಟ್ ಆಯ್ತು.
ಏ ವಾರ ವಾರ ಮಾಡ್ತಿದ್ದೆ, ಎರಡು ವಾರ ಬಂದಿರ್ಲಿಲ್ಲ ಅಷ್ಟೇ.
ಹಾ, ಮಾಡಿದ್ರಲ್ಲ, ಎರಡು ವಾರ ಮಾಡಿದ್ರಿ.
ಹ್ಮ್ ಏ ಮಾಡಿದ್ದೀನಿ, ಒಂದ್ ಐದಾರು ವಾರ ಮಾಡಿದ್ದೀನಿ.
ಸೋಮವಾರನು ಮಾಡಿದ್ರಿ.
ಇಲ್ಲ, ಸೋಮವಾರ ಮಾಡಲ್ಲ, ಬರೇ ಗುರುವಾರದೊಂದೇ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಇವು ಮೂರು?
ಯಾವಣ? ಮೂರು ಹದಿನಾಲ್ಕುವರೆ ಹೆಂಗೆ ಹೇಳ್ತಾರೆ?
ಹಾ, ಹದ್ನಾಲ್ಕೂವರೆ ಸಾವಿರ ರೂಪಾಯಿ ನೋಡ್ರಿ. ಮೂರು ಹದ್ನಾಲ್ಕು ಸಾವಿರ ರೂಪಾಯಿ, ಹದ್ನಾಲ್ಕೂವರೆ ಸಾವಿರ ರೂಪಾಯಿ ಅಂತ ಒಂದು ಹದ್ನಾಲ್ಕೂವರೆ ಸಾವಿರ ರೂಪಾಯಿ ಅಲ್ಲ, ಅದೇ ಒಂದೊಂದು ಅದ್ ಒಂದೊಂದು ಹದ್ನಾಲ್ಕೂವರೆ ಸಾವಿರ.
ಮೂರು ಮೂರು ಅಣ್ಣ, ಹೂ ಬೇರೆ. ಒಂದೊಂದು ಹದಿನಾಲ್ಕುವರೆ.
ಯಾವ ಊರಣ್ಣ?
ನಮ್ದು ಹಳ್ಳಿ
ಅಲ್ಲಳ್ಳಿ ಗುಲ್ರಟ್ಟಿ ಅಂತ ನೋಡ್ರಿ. ವಾರ ವಾರ ಬರ್ತಾರೆ. ಚೆನ್ನಾಗಿದಾವೆ ಪಟ್ಲಿ, ಚೆನ್ನಾಗಿದಾವೆ ಅಣ್ಣ.
ಶುಭಂಗ್.
ಹೆಂಗ ಹೆಂಗೈತೆ ಹಬ್ಬದ ಮಾರ್ಕೆಟ್?
ಇಲ್ಲಣ್ಣ, ವ್ಯವಹಾರ ಇಲ್ಲ, ಶ್ರಾವಣ ಮುಗಿಬೇಕು.
ಶ್ರಾವಣ ಮುಗಿಬೇಕು, ದಸರಾ ಸ್ಟಾರ್ಟ್ ಆಗ್ಬೇಕು. ಹ್ಮ್
ಎರಡು ವಾರ ಮುಗಿಬೇಕು.
ಹ್ಮ್
ಏ ಗೊತ್ತ ಚಾನಲ್ನಾಗ.
ನೀವು
ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಅವರವೇ ಅಂತೆ. ಒಂದು ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ.
ಯಾವ್ಯಾವ ಸಂತೆ ಹೋಗ್ತಾರಣ್ಣ ನೀವು?
ದುರ್ಗಾ, ಹಿರಿಯೂರು, ಹೊಸದುರ್ಗ ಮೂರು ಹೋಗ್ತೀನಿ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
ಹದಿಮೂರು ಸಾವಿರ.
ಹದಿಮೂರು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಒಂದೇ ಒಂದ್ ಸಿಂಗಲ್ ಹಿಡ್ಕೊಂಡ್ ಬಂದಿದ್ದಾರೆ.
ಒಂದು ಹತ್ತು ಸಾವಿರ ಕೇಳಿ ಕೊಡ್ತಾರೆ.
ಒಂದ್ ಹದಿಮೂರು ಸಾವಿರ ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ಚೆನ್ನಾಗೈತೆ ಪಟ್ಲಿ, ಏನ್ ತೊಂದ್ರೆ ಇಲ್ಲ. ತಗೊಂಡೋಗಿ ಸಾಕಾಣಿಕೆ ಮಾಡೋರು ಮಾಡ್ಕೋಬಹುದು.
ಏನ್ ಪ್ರಾಫಿಟ್ ಏನ್ ಕೊಡ್ತೀಣ? ಬಂತ ನೀನ ಬಂತ ಕರ್ಕೊಂಡ್
ಇದು ಯಾವ್ದೋ ನೋಡ್ರಿ, ಬಹಳ ಚೆನ್ನಾಗಿ ಟಗರು ಇದು. ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ?
ಹೇಳಣ್ಣ.
ಏನ್ ರೇಟ್ ಹೇಳಿದ್ರಿ?
ಎಷ್ಟಣ್ಣ?
ಒಂದು ಒಂದು ಏನ್ ರೇಟ್ ಹೇಳಿದ್ರಿ?
ಒಂದು ಯಾವ್ದು?
ಹಾ, ಯಾವ್ದನ ಆಗ್ಲಿ.
ಮೂವತ್ ಇದೊಂದ ಹದಿನೆಂಟುವರೆ ಕೊಡು.
ಹಾ, ಅದೊಂದು ನೋಡ್ರಿ, ಇದೊಂದು ಹದಿನೆಂಟುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ಹದಿನೆಂಟುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ. ಟೋಟಲ್ ಮೂರ್ ಎರಡು ಐದ್ ತಂದಿದ್ದಾರೆ. ಒಂದೊಂದು ಒಂದೊಂದು ರೇಟ್ ಇರ್ತವೆ, ಚೆನ್ನಾಗಿದಾವೆ.
ನೋಡ ಹೊಳಲ್ಕೆ ಹೊಳಲ್ಕೆ.
ಯಾವ ಊರಣ್ಣ? ಹಾ, ಹೊಳಲ್ಕೆರೆ. ಹ್ಮ್, ಹೊಳಲ್ಕೆರೆ.
ಬಾ ಹಾಕ್ಯಂತೇಳಿ ಬಾ ಹಾಕ್ಯಂಡ ಕೊಡ್ತೀನಿ.
ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಅಣ್ಣ?
ಇಪ್ಪತ್ತೆಂಟು ಹೇಳ್ತೀನಿ.
ಜೊತೆನಾ ಸಿಂಗಲ್ಲ? ಎರಡು ಜೊತೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಇವ್ರೆ. ಇವ್ರು ಅಷ್ಟೇ ವಾರ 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 ಬರ್ತಾರೆ ನಮ್ ದುರ್ಗದ ಮಾರ್ಕೆಟಿಗೆ. ಅಣ್ಣ ನಿಮ್ಮ ಹೆಸರು ಅಣ್ಣ?
ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿಯರ್ ಅಂತ.
ಒಂದು ಇಪ್ಪತ್ತಾರು ಬಂದ್ರೆ ಕೊಡ್ತೀವಿ.
ನೋಡ್ರಿ, ಇಪ್ಪತ್ತೆಂಟು ಹೇಳಿದಾರೆ, ಇಪ್ಪತ್ತಾರಕ್ಕೆ ಬಂದ್ರೆ ಎರಡು ಬಿಟ್ಕೊಡ್ತಾರಂತೆ. ವಾರ ವಾರ ಬರ್ತಾರೆ, ಇಲ್ಲೇ ಇರ್ತಾರೆ. ಏನ್ ರೇಟ್ ಅಣ್ಣ ನಿಮ್ಮವು?
ಹನ್ನೆರಡು ಸಾವಿರ ಹೇಳಿ ನಾನು, ಹನ್ನೆರಡು ಹಂಗೆ ಹೇಳಿ ನಾನು.
ಆ ಹನ್ನೆರಡು ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ. ಹನ್ನೆರಡು ಸಾವಿರ ರೂಪಾಯಿ ಈ ವಾರದ ಮಾರ್ಕೆಟ್.
ಮರಿ
ನೋಡು ಒಂಚೂರ, ಅದಕ್ಕೆ ದಪ್ತಿ ಅಲ್ಲ ನನ್ನ.
ನೋಡ್ರಿ ಹೆಣ್ಣಂತಿದು ಕುರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇದು ಹದಿನಾರುವರೆ ಹೇಳು.
ಹದಿನಾರುವರೆ, ಹದಿನಾರುವರೆ ಸಾವಿರ ರೂಪಾಯಿ ಹೇಳ್ತಾರೆ ಹೆಣ್ಣು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹದಿನೇಳುವರೆ ಹದಿನೇಳುವರೆ
ಹದಿನೈದುವರೆ, ಹದಿನೇಳುವರೆ ಹೇಳ್ತಾ ಇದಾರೆ ನೋಡಿ ಅಣ್ಣ. ಮಾರ್ಕೆಟ್ ಹಬ್ಬದ ತಂಡ ಐತಲ್ಲ ಅಣ್ಣ, ಹೋಗ್ಬೇಕು ಇನ್ನೊಂದ್ ಎರಡು ವಾರ ನೋಡ್ರಿ. ಒಂದ್ ಸ್ವಲ್ಪ ದುರ್ಗದ ಮಾರ್ಕೆಟ್ ಈ ವಾರ ಒಂದ್ ಸ್ವಲ್ಪ ತಂಡ ಐತೆ. ಇಲ್ಲೆಲ್ಲ ಕಾಲಿಡಕ್ ಜಾಗನೇ ಇರ್ತಿರ್ಲಿಲ್ಲ, ತಂಡ ಐತೆ. ಶ್ರಾವಣ ಅಲ್ಲ, ಹಂಗಾಗಿ ದಸರಾ ಬರ್ಬೇಕು, ಮಾರ್ಕೆಟ್ ಚಿಗುರ್ಬೇಕಂದ್ರೆ ಒಂದ್ ಸ್ವಲ್ಪ. ಅಣ್ಣ ಏನ್ ರೇಟ್ ಅಣ್ಣ ಸಿಂಗಲ್ಲು?
ಅಣ್ಣ ಹದಿಮೂರುವರೆ ಅಣ್ಣ.
ನೋಡ್ರಿ ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ ಇದೊಂದು ಸಿಂಗಲ್ಲು?
ಮೂವತ್ತೈದು ಹೇಳಿ.
ಮೂವತ್ತೈದು ಸಾವಿರ ರೂಪಾಯಿ.
ಸುಮ್ಮನೆ ಅಲ್ಲಿಗೆ ಹೋಗ್ತಾ ಸುಮ್ಮನೆ ಮೂವತ್ತೈದು ಕರೆಕ್ಟ್ ಹೇಳೋರು ಕಳಿಸ್ತಾರೆ ವ್ಯಾಪಾರ.
ಹಾ, ಏ ನಾಲ್ಕು ಜನ ನೋಡ್ತಿರ್ತಾರೆ ಹೇಳ ಅಣ್ಣ, ಬರ್ತಾರೆ ಮಾರ್ಕೆಟಿಗೆ ಜನ.
ಕಾಣಲ್ಲ ಅವರು, ಅವರು ಕಾಣಲ್ಲ,
ಮೂವತ್ತೈದು ಹೇಳಿ, ಮೂವತ್ತು ಬಂದ್ರೆ ಕೊಡ್ತೀವಿ.
ನೋಡ್ರಿ ಮೂವತ್ತೈದು ಹೇಳಿದಾರಂತ ಅಣ್ಣರು, ಮೂವತ್ತು ಬಂದ್ರೆ ಕೊಡ್ತಾರಂತೆ
ಅವರು ತಗೊಳಲ್ಲ, ಸುಮ್ಮನೆ ಎಲ್ಲ ಕಳಿಸ್ತಾರ ಕಳಿಸ್ತಾರ ಅಷ್ಟೇ.
ನೋಡ್ರಿ. ಮರಿ ಬಹಳ ಚೆನ್ನಾಗಿದಾವೆ ಇವ್ ಎರಡು ಮರಿ. ಯಜಮಾನ್ರೆ ಕರ್ಸಿ ಒಳ್ಳೆ ಮರಿ ವಿಡಿಯೋ ಮಾಡು ಅಂತಿದಾರೆ, ಮಾಡ್ತಿದೀನಿ. ಏನ್ ಹೇಳ್ತೀರಿ, ಏನ್ ರೇಟ್ ಹೇಳ್ತೀರಾ ಎರಡು?
ಮೂವತ್ತೈದು ಸಾವಿರ ಹೇಳ್ತೀವಿ
ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಜೊತೆ.
ಜೊತೆ.
ಹ್ಮ್ ಅಣ್ಣ ಎಲ್ಲ ಎಷ್ಟ್ ಎಷ್ಟು ಹೆಂಗ್ ಬಂದ್ರೆ ಕೊಡ್ತೀಯ ಅಣ್ಣ?
ಇವು ಮೂವತ್ತು ಸಾವಿರ ಬಂದು ಕೊಡ್ತೀವಿ.
ಮೂವತ್ ಸಾವಿರ ರೂಪಾಯಿ ಬಂದ್ರೆ ಜೊತೆ ಕೊಡ್ತೀಯ. ವಾರ ವಾರ ಬರ್ತೀರಾ?
ಹ್ಞೂ, ವಾರ ವಾರ ಬರ್ತೀವಿ.
ಯಾವ ಊರಣ್ಣ?
ನಮ್ಮದು ಹೊಳಲ್ಕೆರೆ ಹತ್ರ ಎಣ್ಣೆ.
ಅವರೇಜ್ ಎಷ್ಟು ತಿಂಗಳವು ಇವು?
ಈಗಾಗಲೇ ಒಂದು ಎಂಟು
ಎಂಟು ತಿಂಗಳು ನೋಡ್ರಿ, ಎಂಟು ತಿಂಗಳವಂತೆ, ಚೆನ್ನಾಗಿದಾವೆ.
ವರ್ಷ ಬಡ್ಡಿ ಬರ್ತದೆ, ಮರಿ ಚೆನ್ನಾಗದ ನಾವು
ಹ್ಮ್ ಇನ್ನ ಮೂರ್ ತಿಂಗಳು ಸಾಕಿ ಒಳ್ಳೆ ರೇಟಿಗೆ ಮಾರ್ಕೋಬಹುದು, ಏನ್ ತೊಂದ್ರೆ ಇಲ್ಲ ಸಾಕಕ್ಕೆ. ಮರಿ ಮಾತ್ರ ಬಹಳ ಚೆನ್ನಾಗಿದಾವೆ, ಗಟ್ಟಿ ಮರಿ ಅಣ್ಣ ಇದಾವೆ.
ವ್ಯಾಪಾರ ಮಾಡ್ತೀವಿ ಯಾವಾಗಲೂ.
ಹಾ ಹಾ ವ್ಯಾಪಾರಸ್ಥರು. ಹ್ಮ್ ಯಾವ
ಆ ಸರಿ ಇಲ್ಲಿ ನೋಡಿ ಪಟ್ಟಿ ತಗೊಂಡಿದ್ನ ಮೊಬೈಲ್ನಾಗೆಲ್ಲ ನೋಡಿ.
ಹಾ ಹಾ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ದುರ್ಗಾ ವಸ್ತುರ್ಗ.
ದುರ್ಗಾ ಹೊಸದುರ್ಗ. ಯಜಮಾನ್ರೆ ಏನ್ ರೇಟ್ ನಿಮ್ಮವು
ನಲವತ್ತೈದು
ಜೊತೆ? ಎಷ್ಟು?
ನಲವತ್ತೈದು.
ನಲವತ್ತೈದು ಸಾವಿರ ರೂಪಾಯಿ ಜೊತೆ ನೋಡ್ರಿ ಯಜಮಾನ್ರು, ನಲವತ್ತೈದು ಸಾವಿರ ರೂಪಾಯಿ ಜೊತೆ ಅಂತೆ. ಚೆನ್ನಾಗಿದೆ. ಇವರು ಅಷ್ಟೇ ವಾರ ವಾರ ಇರ್ತಾರೆ ಮಾರ್ಕೆಟ್ನಾಗೆ. ಏನ್ ಅಣ್ಣ ಆರಾಮ ಅಣ್ಣ?
ಹಾ ನಮಸ್ಕಾರ.
ಏ ಏನ್ ರೇಟಿಗೆ ಅದು ಅಣ್ಣ?
ಈಗ ಇದು ಅವರು ನಲವತ್ತೆಂಟು ಹೇಳಿದ್ರು.
ನಲವತ್ತೆಂಟು ಹೇಳಿದಾರೆ. ಹಾ ನೋಡು ಬೈತಿದಾರೆ, ಬೈಬೇಡ ನಮಗೆ, ಯಾಕೆ ಬೈತೀರಾ?
ಇನ್ನು ನಿಮ್ಗೆ ಒಳ್ಳೇದು. ನಲವತ್ತೆಂಟು ಹೇಳ್ತಾ ಇದಾರೆ, ನಾವು ನಲವತ್ತೈದು ಕೇಳ್ತಾ ಇದೀವಿ.
ಹಾ ನಲವತ್ತೆಂಟು ಹೇಳಿದಾರಂತೆ, ನಲವತ್ತೈದು ಕೇಳ್ತಿದಾರಂತ ನೋಡ್ರಿ.
ನಲವತ್ತೈದು ಕೇಳ್ತಾ ಇದೀವಿ.
ಅಣ್ಣಾರ್ ಬಹಳ ಪರಿಚಯ ನಮಗೆ.
ಹಾ
ಹಾ ಮಾಡ್ರಿ ಮಾಡ್ರಿ ಮಾಡ್ರಿ, ವ್ಯಾಪಾರ ಮಾಡ್ಕೊಳ್ರಿ. ನೋಡ್ರಿ ಎಂತ ಹೆಂಗದಾವ.
ಏ ಕೊಡಪ್ಪ, ನಾನು ಕೊಟ್ಟರೆ ಇಡ್ತಾ
<laughs> ಏ ಅಪ್ಪ, ಏನ್ ರೇಟ್ ಹೇಳಿದ್ರು?
ಮೂವತ್ತೆರಡು ಹೇಳ್ತಾರ, ನಾವು ಇಪ್ಪತ್ತೆರಡು ಕೇಳಿವಿ.
ಮೂವತ್ತೆರಡು ಸಾವಿರ ರೂಪಾಯಿ ಹೇಳ್ತಾರಂತೆ, ಇಪ್ಪತ್ತೆರಡು ಕೇಳ್ತಿದಾರಂತ ನೋಡ್ರಿ. ಹಾ, ಆಗ ಆ ಪಟ್ಲಿ ಹಾ ಮೂವತ್ತೆರಡು ಸಾವಿರ ರೂಪಾಯಿ ಹೇಳಿದಾರೆ, ಇಪ್ಪತ್ತೆರಡು ಸಾವಿರ ರೂಪಾಯಿ ಕೇಳ್ತಿದಾರೆ.
ಇಪ್ಪತ್ತೆರಡು ಸಾವಿರ ಕೇಳಿದೀವಿ.
ಆಗ್ತಿಲ್ಲ ವ್ಯಾಪಾರ.
ಆಗ್ತಿಲ್ಲ ಗೀಟ.
ಚೆನ್ನಾಗಿದಾವ, ಮೂರು ಚೆನ್ನಾಗಿದಾವೆ. ಯಾವ ಊರವ್ ಕೇಳಂತಡ್ರಿ. ಏ ಯಾವ ಊರವ್ರಿ ಇವು? ಇದೇ ಊರು ದುರ್ಗದವ, ಪಾವಗಡದವ? ಹಾ ಹಾ ನೀವು ಪಾವಗಡದಿಂದ ಬರೋದಾ? ಯಾ ಏನ್ ರೇಟ್ ಹೇಳ್ತೀರಣ್ಣ? ವ್ಯಾಪಾರ ಆದ್ವಾ? ಹಾ ಹಾ ಯಾರಿಗಾದ್ವು ವ್ಯಾಪಾರ? ನೋಡ್ರಿ, ಅಷ್ಟು ವ್ಯಾಪಾರ ಆಗಿದಾವೆ.
ಆಮೇಲೆ ಹಾಕನಂತಿ.
ಪಾವಗಡ ಸೈಡ್ ನಾವ್ ನೋಡ್ರಿ, ವ್ಯಾಪಾರ ಆಗಿದಾವಂತ ಅಲ್ಲೇ. ಆಗಿದ್ರೆ ಬೆಂಗಳೂರಿಗೆ ಆಗಿರ್ತವೆ ವ್ಯಾಪಾರ. ನೋಡ್ರಿ, ಉದ್ದ ಬಾಲದ್ದು, ಉದ್ದ ಬಾಲ, ಇದು ಉದ್ದ ಬಾಲ ನೋಡ್ರಿ, ಇದು ಉದ್ದ ಬಾಲದ್ದು. ಸರಿ, ಎಲ್ಲ ಓನರ್ ಹೋಗ್ಯದಾರ, ಕೇಳೋಣ. ಈ ಕೊಂಬ ಐತಲ್ಲ, ಇದು ನಮ್ ಕಡೆದು, ಇದು ಚೋಟಾ ಬಾಲ. ಏನ್ ರೇಟ್ ಹೇಳ್ತೀಯಣ್ಣ?
ಇಪ್ಪತ್ನಾಲ್ಕು ಹೇಳ್ತಾನೆ.
ಒಂದೊಂದ್ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಎಲ್ಲ ಅಲ್ಲಿ ಮಾಡಿದಾವೆ, ಎಲ್ಲ ಎರಡಲ್ಲು ನಾಲ್ಕಲ್ಲು.
ಹಾ, ಎರಡಲ್ಲ ನಾಲ್ಕಲ್ಲ.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಒಂದೊಂದು.
ಎಂಟ್ರಂಗ ಹಾಕನಂತ ನೋಡಿದೆ ಅವನ್ನ.
ನೋಡ್ರಿ, ಇವತ್ತು ಚಿತ್ರದುರ್ಗ ಚಿತ್ರದುರ್ಗ ಗುರುವಾರ ಕುರಿ ಮಾರ್ಕೆಟ್ನಾಗ ಇದ್ದೀನಿ. ತಂಡ ಐತೆ ಮಾರ್ಕೆಟ್, ಏನ್ ಅಂತ ಬಿಸಿ ಇಲ್ಲ. ಯಾಕಂದ್ರೆ ಶ್ರಾವಣ ಅಲ್ಲ, ಹಂಗಾಗಿ ಏನಂತ ಬಿಸಿ ಇಲ್ಲ, ತಂಡ ಐತೆ ಮಾರ್ಕೆಟ್. ಅಣ್ಣಾರ್ದು ಒಂದ್ ರೇಟ್ ಕೇಳೋಣ. ಅಣ್ಣಾರೇ, ಏನ್ ರೇಟ್ ಹೇಳ್ತೀರಾ? ನೋಡ್ರಿ, ಮೂವತ್ ಸಾವಿರ ರೂಪಾಯಿ ಹೇಳ್ತಾರೆ ಅಣ್ಣಾರು. ಅಣ್ಣ ವಾರ ವಾರ ಬರುತ್ತೆ, ಸೋಮವಾರನೂ ಬರ್ತೀಯಲ್ಲ ಅಣ್ಣ ನೀನು? ನೋಡು ಅಣ್ಣ ಸೋಮವಾರನೂ ಬರುತ್ತೆ. ಮೂವತ್ ಸಾವಿರ ರೂಪಾಯಿ ಹೇಳ್ತಾರೆ.
ನಾ ಏನ್ ಯೂಟ್ಯೂಬ್ ಬಿಡ್ತಿ ಬಿಡೋಣ ಹೋಗ್ಲಿ ಒಂದಿನ ಬಿಡ್ಬೇಕು.
ಏ ವಾರ ವಾರ ಚೇಂಜ್ ಆಗ್ತಿರ್ತದಲ್ಲ, ಹಂಗಾಗಿ ಜನ ನೋಡ್ತಿರ್ತಾರೆ. ಹಾ ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
ಮೂವತ್ತೆರಡು
ಮೂವತ್ತೆರಡು ಸಾವಿರ ರೂಪಾಯಿ. ಜೊತೆನಾ ಸಿಂಗಲ್ಲ?
ಜೊತೆ.
ಜೊತೆ ಜೊತೆ ಮೂವತ್ತೆರಡು ಸಾವಿರ ರೂಪಾಯಿ ಅಂತ ನೋಡ್ರಿ. ಇವರು ಅಷ್ಟೇ ಅಣ್ಣಾರು ವಾರ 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 ಬರ್ತಿರ್ತಾರೆ.
ಹೆಂಗಣ್ಣ ಜೊತೆ?
ಜೊತೆ ಮೂವತ್ತ್ ಮೂರು ಸಾವಿರ ಹೇಳಿ.
ಜೊತೆ ಮೂವತ್ತ್ ಮೂರ್ ಸಾವಿರ ರೂಪಾಯಿ. ಹಬ್ಬ ತಂಡ ಐತಲ್ಲಣ್ಣ ಒಂದ್ ಸ್ವಲ್ಪ ಮಾರ್ಕೆಟ್.
ಮಾರ್ಕೆಟ್ ಇಲ್ಲ ಕಣ, ವ್ಯಾಪಾರ ಇಲ್ಲ.
ಎರಡು ಇನ್ನೊಂದ್ ಎರಡು ವಾರ ಕಳಿಬೇಕು ನೋಡ್ರಿ, ಇನ್ನೊಂದ್ ಎರಡು ವಾರ ಕಳಿಬೇಕು, ಕಳೆದ್ರೆ ಇದಾಗುತ್ತೆ. ಅಕ್ಕ ಏನ್ ರೇಟ್ ಹೇಳ್ತೀಯ ಅಕ್ಕ ಜೊತೆ?
ಮೂವತ್ತೈದು.
ನೋಡ್ರಿ ಅಮ್ಮ ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತು. ಅಮ್ಮನೂ ಅಷ್ಟೇ ವಾರ ವಾರ ಬರ್ತಿರ್ತತೆ. ಮೂವತ್ತೈದು ಸಾವಿರ ರೂಪಾಯಿ ಜೊತೆ. ಏ ಬರ್ತಾರೆ, ಫೋನ್ ಮಾಡ್ತಿರ್ತಾರೆ. ತುಮಕೂರವರು ಬೆಂಗಳೂರವರೆಲ್ಲ ಫೋನ್ ಮಾಡ್ತಾರೆ. ಹ್ಮ್ ಹಂಗೆ ನೋಡ್ತಾರೆ ಜನ ದುರ್ಗದ ಮಾರ್ಕೆಟ್, ನಮ್ ಮಾರ್ಕೆಟ್. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ತಗೊಂಡಿವಿ ಕಣಪ್ಪ ನಾವು.
ಏನ್ ರೇಟ್ ತಗೊಂಡ್ರಿ?
ಅಲ್ಲಿ ಗೊತ್ತ ಅವ್ರಿಗೆ.
ಹಾ ಹಾ ಏನಕ್ಕೆ ತಗೊಂಡಿದ್ದು? ನಾಲ್ಕು ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ.
ಹಾ, ಜಾತ್ರೆ ಆಯ್ತಾ? ಹಾ, ಯಾವ ಊರಣ್ಣ?
ಅರತೋಳ.
ಹಾ,
ಅರತೋಳ ಅರತೋಳ.
ಅರತೋಳ ಅರತೋಳ.
ಅರತೋಡ್. ಎಲ್ಲಿ ಬರುತ್ತಣ್ಣ?
ಹೊಳೆನೂರ ಹತ್ರ.
ಹೊಳೆ ಒಂದ್ ಹೊಳೆ ನೂರು.
ಯಾವ ಹಿಡ್ಕೊಳ್ಳಲೆ ಕೈ ಬಿಟ್ಟ ಅಂದ್ರ ನಿನ್ ಬಿಟ್ಕೊಂಡ ಹಿಡ್ಕೊಳ್ಳೋಕೆ ದಡ್ಡರು ಕಡಿಯಾಕು.
ನೀನ್ ಯಾವ್ದಾರ ಹಿಡ್ಕ.
ಏ ಯಾವ ಅಂತ ಹೇಳಿದ್ರೆ ಅಲ್ಲ ಮಗನಾಣೆ ಒಳ್ಳೆ ಮರಿ ಹೋಗಪ್ಪಾಜಿ.
ಇದೇನಾಗತ್ತ ಬಾರ.
ಏನಪ್ಪಾಜಿ?
ಅಣ್ಣಯ್ಯ ಆರಾಮ?
ಏ ಎಂಟೂವರೆ ಕೊಟ್ಟಲ್ಲ ತಮ್ಮ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ನೋಡ್ರಿ ಅಣ್ಣಾರು ಹದಿನೇಳುವರೆ ಸಾವಿರ ರೂಪಾಯಿ ಒಂದಾ? ಒಂದೊಂದು ಒಂದೊಂದು ಹದಿನೇಳುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಚೆನ್ನಾಗಿದೆ ಗಟ್ಟಿ ಮರಿ. ಸಾಕಾಣಿಕೆ ಮಾಡ್ತೀನಿ ಅನ್ನೋರು ತಗೊಂಡೋಗಿ ಮೂರ್ ತಿಂಗಳು ಸಾಕಾಣಿಕೆ ಮಾಡಿ ಮಾರ್ಕೋಬಹುದು. ನೋಡಪ್ಪ ಇಲ್ಲಿ ಯಾವ್ದೋ ಒಂದೇ ಒಂದ್ ಸಿಂಗಲ್ ಐತೆ, ಸಿಂಗಲ್ ಸಿಗೇ ಬಿದ್ದೈತೆ. ನೋಡೋಣ ಕೇಳೋಣ ಅಣ್ಣಾರ್ನ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ನಾವು ನಿಮ್ ಚಾನಲ್ ಸಬ್ಸ್ಕ್ರೈಬ್ Chandravalli Express.
ಹಾ ಹೇಳ್ರಣ್ಣ. ನೋಡಪ್ಪ ಇವರೆಲ್ಲ ನಮ್ ಚಾನಲ್ ಸಬ್ಸ್ಕ್ರೈಬರ್ ಅಂತೆ, ಎಲ್ಲ ನಮ್ ಚಾನಲ್ ಸಬ್ಸ್ಕ್ರೈಬರ್ ಅಂತೆ. ಅಣ್ಣ ಹೇಳ ತಡಿ, ಪಟ್ಲಿ ಪಟ್ಲಿ ಕೇಳ್ಬಿಡ್ತೀನಿ ಅಣ್ಣ. ಏನ್ ರೇಟ್ ಅಣ್ಣಯ್ಯ?
ಇಪ್ಪತ್ತಾರು ಸಾವಿರ.
ಇಪ್ಪತ್ತಾರು ಸಾವಿರ ರೂಪಾಯಿ ಅಂತ ನೋಡ್ರಿ. ಎಷ್ಟಲ್ಲಿ ಮಾಡೈತೆ ಅಣ್ಣಯ್ಯ?
ಎಂಟಲ್ಲ.
ಎಂಟಲ್ಲಾಗಿದೆ. ತೋರಿಸ್ತೀನಿ ಅಣ್ಣ ಎಂಟಲ್ಲು ತೋರ್ಸೋಣ
ನನ್ನಂತರ ನಿಮ್ಮರಿಗೆ
ನೋಡ್ರಿ. ಎಂಟಲ್ಲಿದೆ, ಚೆನ್ನಾಗಿದೆ. ಏ ಅಣ್ಣ ಹೆಂಗ ಅನ್ನಿಸ್ತತೆ ಶ್ರಾವಣದ್ದು ಮಾರ್ಕೆಟ್?
ಅಣ್ಣ ವ್ಯಾಪಾರ ಬೇಜಾರ್ ಕಾಣ, ಶ್ರಾವಣ ಏನು ನಡೆಯಂಗಿಲ್ಲ.
ಏನು ನಡೆಯಂಗಿಲ್ಲ.
ಏನ್ ಮಾಡೋ ಏನಂಗ ಹೆಂಗ
<laughs> ಹೋಗ್ಬೇಕು, ಇನ್ನೇ ಇನ್ನೇ ಎರಡು ವಾರ ಹೋಗ್ಬೇಕು.
ಅರ್ಧ ಇಲ್ಲ ಮಟನ್ ತಿಂತ ಇಲ್ಲ ಕಣ ಜನ, ಏನ್ ಮಾಡೋಣ, ಹಣ ಬರುತ್ತೆ.